ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ತುಳಸಿ ದಳದ ಎಲೆಯಿಂದ ಸ್ತ್ರೀ ಪುರುಷ ವಶೀಕರಣ ತಂತ್ರ. ನೀವು ಪ್ರೀತಿಸಿದವರು ಅವರಾಗೆ ಭೇಟಿ ಮಾಡುತ್ತಾರೆ. ವೀಕ್ಷಕರೇ, ತುಳಸಿ ದಳ ಅಂದರೆ ಚೌಕಾಕಾರದ ಒಂದು ತುಳಸಿ ದಳ, ಅದನ್ನು ತೊಗೊಂಡ್ಬಿಟ್ಟು ನೀವು ಒಂದು ಸ್ತ್ರೀ ಅಥವಾ ಪುರುಷರನ್ನು ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಹೇಗಪ್ಪ ಅಂದರೆ ವೀಕ್ಷಕರೇ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದಾನೆ ಆ ರೀತಿ ನಿಮಗೆ ಏನು ಕಾಣ್ತಾ ಇದೆ, ನಿಮಗೆ ಸ್ಕ್ರೀನ್ ಮೇಲೆ ಏನಪ್ಪ ಕಾಣ್ತಾ ಇದೆ ಆ ರೀತಿ ಒಂದು ನೀವು ಭಾಗ ಮಾಡ್ಕೋಬೇಕು. ಭಾಗ ಅಂದರೆ ಅದೇ ರೀತಿ ಒಂದು ತುಳಸಿ ಎಲೆ ಇರುತ್ತೆ ವೀಕ್ಷಕರೇ. ಆ ರೀತಿ ನಿಮ್ಮ ಕೈಯಲ್ಲಿ ಇಟ್ಕೋಬೇಕು, ಹೌದಾ? ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆ ಅಂದರೆ ದೇವರ ಮನೆ ಮುಂದೆ ನೀವು ನಿಂತ್ಕೊಳ್ಳಿ ಅಥವಾ ಕುಂತ್ಕೊಳ್ಳಿ. ಕುಂತ್ಕೊಂಡ್ಬಿಟ್ಟು ನೀವೊಂದು 108 ಬಾರಿ ಒಂದು ಮಂತ್ರ ಪಠಿಸಿ ವೀಕ್ಷಕರೇ. ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಕೇವಲ 24 ಗಂಟೆಯಲ್ಲಿ ವಶೀಕರಣ ಆಗುತ್ತಾರೆ ವೀಕ್ಷಕರೇ, ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಕಟ್ಟಿನಲ್ಲಿ ಕಟ್ಟ ಸರ್ವ ಕಟ್ಟ ಮಹಾ ತದ್ದಾಡ ಕಟ್ಟ ವಶೀಕರಣ ಪಟ್ ಸ್ವಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ಕೇವಲ 24 ಗಂಟೆಯಲ್ಲಿ ನಿಮ್ಮ ಮುಂದೆ ನೀವು ಹೇಳಿದ ಮಾತು ಕೇಳ್ತಾರೆ. ಅಂದರೆ ಯಾವ ರೀತಿ ಅಂದರೆ ವೀಕ್ಷಕರೇ, ನೀವು ಬಾ ಅಂದರೆ ಬರಬೇಕು, ಹೋಗಂದ್ರೆ ಹೋಗಬೇಕು, ಒಟ್ಟಿನಲ್ಲಿ ನೀವು ಹಾಕಿದ ಗೆರೆಯನ್ನು ಅವರು ಯಾವತ್ತು ದಾಟಲ್ಲ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದು ಕೆಲಸ ಯಾವಾಗ ಮಾಡೋಕ್ಕಂತ ಹೇಳ, ಇದೊಂದು ಕೆಲಸ ಬುಧವಾರ ಮಾಡಿ, ತುಂಬ ಒಳ್ಳೆಯದು ವೀಕ್ಷಕರೇ. ಬುಧವಾರ ಮಾಡಿ ರಾತ್ರಿ ಮಾಡಿ, ಎಷ್ಟು ಗಂಟೆ? 10 ಗಂಟೆಗೆ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಅಂದರೆ ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಿ, ಆದರೆ ನೀವು ಮಾಂಸಾಹಾರಿ ಊಟ ಮಾಡಬಾರ್ದು. ಮತ್ತೊಂದು ಏನಪ್ಪ ಅಂದರೆ, ನಿಮ್ಮ ಹಣೆ ಮೇಲೆ ಒಂದು ಬಿಳಿ ಕುಂಕುಮ ಅಂದರೆ ಲಿಂಗಾಯತರ ಕುಂಕುಮ ಅಂತಾರೆ ವೀಕ್ಷಕರೇ. ಬಿಳಿ ಕುಂಕುಮ ಅಂದರೆ ಲಿಂಗಾಯತ ಕುಂಕುಮ, ಲಿಂಗಾಯತರು ಹಚ್ಕೋತಾರೆ, ಅವರ ಕೇಳಿ ಅವರು ಕೊಡ್ತಾರೆ. ಆ ಬಿಳಿ ಕುಂಕುಮನ ಹಚ್ಕೊಂಡು ಮಾಡಿ ವೀಕ್ಷಕರೇ, ಆ ಒಂದು ನಿಮ್ಮ ಸ್ತ್ರೀ ಇಲ್ಲ ಪುರುಷ ವೀಕ್ಷಕರೇ ತಕ್ಷಣ ವಶೀಕರಣ ಆಗ್ತದೆ, ನೀವು ಹೇಳಿದ ಮಾತು ಕೇಳ್ತಾರೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ, ಆರೋಗ್ಯ, ಸಂತಾನ ಸಮಸ್ಯೆ, ಹೌದಾ? ಕೋರ್ಟ್ ಕೇಸ್, ಸಾಲ ಬಾಧೆ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಅತಿಶಯ ಕಿರಿಕಿರಿ, ಸಂತಾನ ಸಮಸ್ಯೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತವಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೂ ಕೂಡ ನಮ್ಮ ಹತ್ರ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.